ಎಷ್ಟೋ ಹೆಣ್ಣು ಮಕ್ಕಳಿಗೆ ಒಂದು ಡೌಟ್ ಇರುತ್ತೆ, ಏನಂತಂದರೆ ಪೀರಿಯಡ್ಸ್ ಆಗಲಿಕ್ಕೆ ಅಂತ ಕೆಲವೊಂದಿಷ್ಟು ಜನ ಮಾತ್ರೆ ತಗೊಳ್ತಾ ಇರ್ತಾರೆ, ಅಥವಾ ಏನೋ ಒಂದು ಎಮರ್ಜೆನ್ಸಿ ಸಿಚುವೇಷನಲ್ಲಿ ಮನೆಯಲ್ಲಿ ದೇವರ ಕಾರ್ಯ ಇದೆ ಅಥವಾ ಇನ್ನೊಂದಿದೆ ಅಂತಂದಾಗ ಪೀರಿಯಡ್ಸ್ನ ಪೋಸ್ಟ್ಪೋನ್ ಮಾಡಲಿಕ್ಕೋಸ್ಕರ ಮಾತ್ರೆ ತಿಂತಾ ಇರ್ತಾರೆ. ಇನ್ನೂ ಕೆಲವೊಂದಿಷ್ಟು ಜನ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ತಡೆದುಕೊಳ್ಳೋಕ್ಕಾಗ್ದೇನೆ ಮಾತ್ರೆ ತಗೊಳ್ಳೋರು ಇರ್ತಾರೆ. ಈ ರೀತಿಯಾಗಿ ಮಾತ್ರೆ ಸೇವನೆ ಮಾಡೋದ್ರಿಂದ ಏನಾದರೂ ಗರ್ಭಕೋಶದ ಕ್ಯಾನ್ಸರು ಅಥವಾ ಬೇರೆ ಏನಾದರೂ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಎಫೆಕ್ಟ್ ಏನಾದರೂ ಆಗ್ಬೋದು ಅವರಲ್ಲಿ?
ಸೊ ಇವಾಗ ಪೀರಿಯಡ್ಸ್ ಪ್ರೀಪೋನ್ ಪೋಸ್ಟ್ಪೋನ್ ಅದು ಟೆಂಪ್ರರಿ ಇರುತ್ತೆ, ಅದರಿಂದ ಮೇಜರ್ ಆಗಲ್ಲ. ಬಟ್ ಯಾರಿಗೆ ಮೈಗ್ರೇನ್ ಎಲ್ಲ ಇರುತ್ತೆ ಅವರಿಗೆ ಸ್ವಲ್ಪ ಚಾನ್ಸ್ ಇರುತ್ತೆ, ಮೈಗ್ರೇನ್ ಸ್ವಲ್ಪ ಆಗ್ಬೋದು. ತುಂಬ ಮೈಲ್ಡ್ ಮೈಗ್ರೇನ್ ಇದೆ, they may have again migraine. ಅದು ಒಂದು ಅಡ್ವರ್ಸ್ ಎಫೆಕ್ಟ್ಸ್. ಅಂದರೆ ಆ ಡ್ರಗ್ಸಿಂದ ಮೈಗ್ರೇನು, ಸ್ವಲ್ಪ ವಾಟರ್ ರಿಟೆನ್ಷನು, ಆ ಥರ ಮೈನರ್ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದರಿಂದ cancer ರಿಲೇಟೆಡ್ ಏನಿರಲ್ಲ, ಆ ಥರ ಏನಿಲ್ಲ.
ಏನು ಸಮಸ್ಯೆ ಇರಲ್ಲ, ಮಾತ್ರೆ ಸೇವನೆಯಿಂದ ಏನು ಸಮಸ್ಯೆ ಇರಲ್ಲ.
ಏನು ತೊಗೊಂಡ್ರು ಮಾತ್ರೆ 1 or 2 months, 1 or 2 times ತೊಗೊಳ್ಬೇಕು. ಅದನ್ನೇ ರಿಪೀಟಾಗಿ ಅದೇ ಹ್ಯಾಬಿಟ್ ಮಾಡಿದ್ರೆ ಅದ್ರದ್ದು ಇನ್ನೂ ಅಡ್ವರ್ಸ್ ಎಫೆಕ್ಟ್ಸ್ ಹಾಗೆ ಕುತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ.
ಎಲ್ಲೋ ಒಂದು ಕಡೆ ಗರ್ಭಕೋಶದಲ್ಲಿ ಸಿಸ್ಟ್ ಬೆಳೆದಿದೆ ಅನ್ನುವಂಥದ್ದು ಕೇಳಿಬರ್ತೀವಿ. ಸ್ಕ್ಯಾನ್ ಮಾಡಿದಾಗ ಎಷ್ಟೋ ಜನ ಜಾಸ್ತಿ ಟ್ಯಾಬ್ಲೆಟ್ಸು ಮೆಡಿಷನ್ಗೆ ಅಡಿಕ್ಟ್ ಆದವ್ರಿಗೆ ಹೆಚ್ಚಾಗಿ ಸಿಸ್ಟ್ ಇರುತ್ತೆ ಹೊಟ್ಟೆಯಲ್ಲಿ ಅಂತ ಹೇಳ್ತಾರೆ. ಏನಿದು ಗರ್ಭಕೋಶದಲ್ಲಿ ಸಿಸ್ಟ್ ಬೆಳೆಯೋದಂತಂದರೆ ಏನು?
ಗರ್ಭಕೋಶ ಸಿಸ್ಟ್ ಅಂದರೆ ಓವೇರಿಯನ್ ಸಿಸ್ಟ್. ಮೋಸ್ಟ್ ಕಾಮನ್ ಅಂತಂದರೆ follicular cyst, hormonal just mild variation. Normal ಹೆಣ್ಮಕ್ಳಲ್ಲಿ ಸ್ವಲ್ಪ ಹಾರ್ಮೋನ್ ಏನೋ ವೇರಿಯೇಷನ್ ಆಗಿ ಸಿಸ್ಟ್ ಬೆಳ್ಕೊಳ್ಳುತ್ತೆ. ಅದು ಲೆಸ್ ದೆನ್ 5 ಸೆಂಟಿಮೀಟ್ರ್, 7 ಸೆಂಟಿಮೀಟರ್ ಇರುತ್ತೆ. ಅದೇನಾದರೂ ಆ ಥರ ಇದ್ದರೆ ಯೂಶಲಿ ತನ್ನಷ್ಟಕ್ಕೆ ತಾನೇ ರಿಸಾಲ್ವ್ ಆಗುತ್ತೆ. ಒಂದು 3 ಮಂತ್ಸ್ ನೋಡ್ತೀವಿ, scan less than 5 centimeter, 7 centimeter. ಆಮೇಲೆ ಅದು ಫೀಚರ್ಸ್ ಇರುತ್ತೆ ಸ್ಕ್ಯಾನಲ್ಲಿ, ಈ ಥರ ಇದ್ದರೆ follicular cyst or functional cyst ಅಂತೀವಿ. ಇದು not problem ಅಲ್ಲ, it is just a functional cyst. So ಆ ಥರ ಇದ್ದರೆ 3 ಮಂತ್ಸ್ ಗ್ಯಾಪ್ ಕೊಡ್ತೀವಿ. ಆರ್ ಎಲ್ಸ್ ಒಂದೊಂದು ಸಲ ಮಾಲಾಡಿ ಆ ಥರ ಟ್ಯಾಬ್ಲೆಟ್ಸು ಕೊಡ್ಬೋದು, ಅಥವಾ ಜಸ್ಟ್ ವೇಟ್ ಮಾಡಿ ನೋಡ್ಬೋದು. 3 ಮಂತ್ಸ್ ವೇಟ್ ಮಾಡಿ ಮತ್ತೆ ಸ್ಕ್ಯಾನ್ ಮಾಡಿಸಾಗ ಮೋಸ್ಟ್ ಆಫ್ the times ಅದು ಸಿಸ್ಟ್ ಕರ್ಗೋಗಿರುತ್ತೆ. ಅದಾದಮೇಲೂ ಪರ್ಸಿಸ್ಟ್ ಮಾಡಿದ್ರೆ ಅಥವಾ ಸೈಜ್ ಜಾಸ್ತಿ ಆಗ್ತಾಯಿದ್ರೆ ಮಾತ್ರ ಸರ್ಜರಿ ಬೇಕು.
ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಥೈರಾಯ್ಡ್ ಸಮಸ್ಯೆ ಇದ್ದವರಿಗೆ ಮಕ್ಕಳಾಗೋದಿಲ್ಲ ಅಥವಾ ಪೀರಿಯಡ್ಸ್ ಕರೆಕ್ಟ್ ಸಮಯದಲ್ಲಿ ಆಗೋದಿಲ್ಲ ಅನ್ನೋ ಒಂದಿಷ್ಟು ಸಮಸ್ಯೆ ಇರುತ್ತೆ. ಹೇಗೆ ಇದು ಥೈರಾಯ್ಡ್ಗೂ ಮತ್ತು ಗರ್ಭಕೋಶಕ್ಕೆ ಯಾವ ರೀತಿಯಾಗಿ ಕನೆಕ್ಟ್ ಆಗಿರುತ್ತೆ? ಯಾವ ರೀತಿಯಾಗಿ ಇದು ಲೇಟ್ ಪೀರಿಯಡ್ಸ್ ಆಗೋದಿರ್ಬೋದು, ಅಥವಾ ಥೈರಾಯ್ಡ್ ಬಂದ ನಂತರ ಹೆಣ್ಮಕ್ಳು ದಪ್ಪ ಆಗೋದು, ಅಥವಾ ಮಗು ಆಗುವ ಸಮಯದಲ್ಲಿ ಅವರಿಗೆ ಸಮಸ್ಯೆ ಆಗೋದು, ಇದು ಯಾವ ರೀತಿಯಾಗಿ ಕಾಡುತ್ತೆ madam?
Okay, thyroid problem common ಆಗಿದೆ ನಮ್ಮ ಏರಿಯಾದಲ್ಲೆಲ್ಲ ಇದೆ. ಸೊ ಅದ್ರ ಪ್ರಾಬ್ಲಮ್ಸಿಂದ ಏನಾಗುತ್ತೆ ಅಂದರೆ ಪೀರಿಯಡ್ಸ್ ಆದಾಗ ಜಾಸ್ತಿ ಬ್ಲೀಡಿಂಗ್ ಆಗೋದು, ಹೆವಿ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಅಂತೀವಿ. ಸೊ ಜಾಸ್ತಿ ಪೀರಿಯಡ್ಸ್ ಆಗೋ ಚಾನ್ಸ್ ಇರುತ್ತೆ. ಪ್ಲಸ್ ಇರ್ರೆಗ್ಯುಲರ್ ಸೈಕಲ್ಸು ಆಗುತ್ತೆ, ಮುಟ್ಟ ಆಗದೆ ಇರೋ ಥರನೂ ಆಗ್ಬೋದು. Thyroid hypothyroidism, mainly hypothyroidism, the hormone is reduced. So ಅವಾಗಿದ್ದಾಗ thyroxine ಕೊಡಬೇಕಾಗುತ್ತೆ ನಾವು ಟ್ಯಾಬ್ಲೆಟು. ಪ್ಲಸ್ ಅವಾಗ ಹೈಪೋಥೈರಾಯ್ಡಿಸಮ್ ಇದ್ದಾಗ ವೇಟ್ ಪುಟ್ ಆನ್ ಆಗುತ್ತೆ, ಫ್ಲೂಯಿಡ್ ರಿಟೆನ್ಷನ್ ಅದೆಲ್ಲ ಆದಾಗ. ಸೊ ನಾವು ನಾರ್ಮಲಿನೂ when people come with irregular cycles, ಮುಟ್ಟಕ್ಕೆ ತೊಂದರೆ ಇದ್ದಾಗ ಥೈರಾಯ್ಡ್ ಟೆಸ್ಟ್ ಮಾಡಿಸೇ ಮಾಡಿಸ್ತೀವಿ. ಸೊ ಅವಾಗ ಡಯಾಗ್ನೋಸ್ ಆದಾಗ ಇಫ್ ಅದಷ್ಟೇ ಇರಲ್ಲ, there are so many things. ಬೇರೆ ಹಾರ್ಮೋನ್ ಟೆಸ್ಟ್ ಮಾಡಿ, ಸ್ಕ್ಯಾನ್ ಮಾಡಿ, if it is related to thyroid TSH value ಜಾಸ್ತಿ ಇದ್ದರೆ then ಥೈರೋನಾರ್ಮ್, ಅದು ಹಾರ್ಮೋನ್, ಥೈರಾಕ್ಸಿನ್ ಹಾರ್ಮೋನ್ ಕೊಟ್ಟರೆ ಅದರಿಂದ ಮತ್ತೆ it can be controlled or corrected, yeah.
ಇನ್ನು ಗರ್ಭಕೋಶ cancer ಒಂದಿಷ್ಟು ಜನರಿಗೆ ಇರುತ್ತೆ. ಗರ್ಭಕೋಶದ cancer ಇರುವವರು ಯಾವ ರೀತಿಯಾಗಿ ಜಾಗೃತಿ ವಹಿಸ್ಬೋದು ಅಥವಾ ಅದರಿಂದ ಯಾವ ರೀತಿಯಾಗಿ ಹೊರಗೆ ಬರ್ಬೋದು? ನಿಮ್ಮ ವೈದ್ಯಕೀಯ ಇದರ ಶಾಸ್ತ್ರದಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟ್ ಕೊಡ್ತಾರೆ?
ಅರ್ಲಿ ಸ್ಟೇಜಸ್ ಇದ್ದರೆ ಸರ್ಜರಿ ಮಾಡಿ ತೆಗಿಬೋದು, ಚಾನ್ಸಸ್ ಆಫ್ ರಿಕರೆನ್ಸ್ ಕಮ್ಮಿ ಇರುತ್ತೆ. ಲೇಟರ್ ಸ್ಟೇಜಸ್ ಅದೆಲ್ಲ ಆದರೆ chemotherapy, radiotherapy, mainly CA cervix, cancer ಸರ್ವಿಕ್ಸಿಗೆ radiation ಕೊಡಬೇಕಾಗತ್ತೆ. ಸೊ ಅದು ಟ್ರೀಟ್ಮೆಂಟ್ ಇರುತ್ತೆ. ಅವರಿಗೆ ಅದರದ್ದೇ ಆದ ಸೈಡ್ ಎಫೆಕ್ಟ್ಸ್ ಎಲ್ಲ ಇರುತ್ತೆ. ಸೊ ಅವಾಗ ಅವರಿಗೆ ಸೈಕಲಾಜಿಕಲ್ ಸಪೋರ್ಟ್ ಕೊಟ್ಟು ಮಾಡಿದ್ರೆ ಅವ್ರು ಫೇಸ್ ಮಾಡಲೇಬೇಕದು, ಏನು ಮಾಡೋಕ್ಕಾಗಲ್ಲ. In a better way they can handle it.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.